ನೋಡಿ, ನಂದೊಂದು subscriber ಸಿಕ್ಕಿದೆ ಈಗ ನೋಡಿ. ಗೆಲ್ಲಿ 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 ಪೊಡ್ಲಿ ಪೊಡ್ಲಿ ಪೊಡ್ಲಿ.
ಶಲ್ಲು ಶಲ್ಲು ನೋಡಿ ಇಲ್ಲಿ, ಶಲ್ಲು ಶಲ್ಲು.
ಇದರಿಂದ ವೆರೈಟಿ ಆಫ್ ಕುಕ್ಕೀಸ್ ತಂದಿದ್ವಿ, ಟ್ರೈ ಮಾಡುವ ಅಂತ. ನೋಡಿ, ಇಲ್ಲಿ ಉಂಟು, ಕಾಣ್ತದಾ? Hi friends, welcome back to the channel. Happy Sunday ಅಂತ ಎಲ್ರಿಗೂ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೇವೆ. ಸೊ ಮಾರ್ನಿಂಗ್ ಚರ್ಚಿಗೆ ಹೋಗ್ತಾ ಇದ್ದೇವೆ ನಾವು.
ಬಾಯ್. ಶಲ್ಲು ಶಲ್ಲು ನೋಡಿ ಇಲ್ಲಿ, ಶಲ್ಲು ಶಲ್ಲು.
ಸೊ ಇವತ್ತು ಚರ್ಚಲ್ಲಿ ಹಬ್ಬ ಇತ್ತು ನಮ್ಮದು. ನಾವು ಕೊಂಕಣಿಯಲ್ಲಿ ಇದಕ್ಕೆ ಸಾಯ್ಬಿನಿಚೆ ಪೆಸ್ತ ಅಂತ ಹೇಳ್ತೇವೆ. ಅದು ಆದಮೇಲೆ ಚರ್ಚಲ್ಲಿ ಇವತ್ತು ಬ್ರೇಕ್ಫಾಸ್ಟ್ ಇತ್ತು. ಬ್ರೇಕ್ಫಾಸ್ಟ್ ಆಗಿ ಚರ್ಚಲ್ಲಿ ಇವತ್ತು ಹಗ್ಗ ಜಗ್ಗಾಟ ಆಟೋಟ ಸ್ಪರ್ಧೆಗಳಿತ್ತು. ಸೊ ತುಂಬಾ ಎಂಜಾಯ್ ಮಾಡಿದ್ವಿ ಇದನ್ನು ನೋಡ್ತಾ. ಸೊ ಇದರ ಇನಾಗ್ರೇಷನ್ ಪ್ರೋಗ್ರಾಮ್ ಇಲ್ಲಿ ಆಗ್ತಾಯಿತ್ತು. ಅದಾದಮೇಲೆ ಚರ್ಚಲ್ಲಿ ವಾರ್ಡ್ಸ್ ಇರುತ್ತೆ ನೋಡಿ, ವಾಡೆ ಅಂತ ಹೇಳ್ತೇವೆ ಕೊಂಕಣಿಯಲ್ಲಿ. ಅದರ ನಡುವೆ ಹಗ್ಗ ಜಗ್ಗಾಟ ಮ್ಯಾಚ್ ಕೂಡ ಇತ್ತು. ಅದರ ವಿಡಿಯೋವನ್ನು ಕೂಡ ನೀವಿಲ್ಲಿ ನೋಡ್ಬೋದು.
ನೋಡಿ, ನಂದೊಂದು subscriber ಸಿಕ್ಕಿದೆ ಈಗ ನೋಡಿ.
ಓಡು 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 ಓಡು.
Okay,
ಓಡು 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 ಓಡು, ಸೊಡಗ ಸೊಡಗ.
ಓಡ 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 ಓಡ. Wow, super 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 little, come on, come on, come on. ಇಲ್ಲ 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 ಇಲ್ಲ, ಇಶಿನ್ ಇಶಿನ್, ಇಲ್ಲ ಇಲ್ಲ ಇಲ್ಲ, ಕಮಾನ್. ಯೋ, ಇಲ್ಲ ಇಲ್ಲ, ಯೋ, little little, yes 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 yes.
आमच्या स्त्रियांक प्रोत्साहन विनंती करता. ओके, तुमचे.
ಗೆಲ್ಲಿ ಗೆಲ್ಲಿ ಗೆಲ್ಲಿ, ಕೊಡ್ಲಿ ಕೊಡ್ಲಿ ಕೊಡ್ಲಿ, ಫಸ್ಟ್ ಒನ್ ಕೊಡ್ಲಿ. ಸೊ ಚರ್ಚಲ್ಲಿ ಇವತ್ತು tug of war match ಇವತ್ತಂದ್ರೆ ಹಬ್ಬ ಇತ್ತು ಚರ್ಚಲ್ಲಿ ನಮ್ದು. ಶೋಕಮಾತ ಹಬ್ಬ ಅಂತ ಹೇಳ್ತಾರೆ, ದುಃಖಿ ಸಾಧನೆ ಫೆಸ್ಟ್ ಹೇಳ್ತಾರೆ ಕೊಂಕಣಿಯಲ್ಲಿ. ಸೊ ಈಗ tug of war match ಎಲ್ಲ ನೋಡಿ ಈಗ ಮನೆ ಕಡೆ ಹೋಗ್ತಾ ಇದ್ದೇವೆ. ಇವತ್ತು ಬ್ರೇಕ್ಫಾಸ್ಟ್ ಎಲ್ಲ ಚರ್ಚಲ್ಲಿ ಆಯ್ತು ಅಲ್ವಾ ಶರಣ್? ಹಬ್ಬ ಇತ್ತಲ್ಲ, ಹಾಗೆ ಬ್ರೇಕ್ಫಾಸ್ಟ್ ಚರ್ಚಲ್ಲಿ ಇತ್ತು. ಇಡ್ಲಿ, ಸಾಂಬಾರ್, ಬನಾನಾ, ಟೀ ಎಲ್ಲ ಇತ್ತು. ಸೊ ಬ್ರೇಕ್ಫಾಸ್ಟ್ ಆಯಿತು, ಈಗ ಮನೆ ಕಡೆ ಹೋಗ್ತಾ ಇದ್ದೇವೆ. ಮತ್ತೆಂತ ಅಡುಗೆ?
ಅಡುಗೆ ಗೊತ್ತಿಲ್ಲ.
ಬಿರಿಯಾನಿಯಾ?
ಬಿರಿಯಾನಿ, ಪ್ರಾನ್ಸ್ ಉಂಟು.
ಇವತ್ತು ಯಾರು ಮಾತಾಡ್ತಿಲ್ಲ, video ಆನ್ ಉಂಟಂತ. video ಆನ್ ಇಲ್ಲದಿದ್ರೆ ಎಲ್ಲ ಕಾರಲ್ಲಿ ಕುತ್ಕೊಳ್ಳಿಕ್ಕಾಗಲ್ಲ, ಪಚ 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 ಮಾತಾಡ್ತಿರ್ತಾರೆ. video ಆನ್ ಇದ್ರೆ ನೋಡಿ ಸೌಂಡೇ ಇಲ್ಲ. ಇದು ಶಲ್ಲು ಮತ್ತು ಶಲ್ಲುನ ಸಿಂಬ. ಸೊ ನೋಡಿ, ಇವತ್ತು ಕೂಡ ಲೋಟಸ್ ಆಗಿದೆ ನಮ್ಮ ಗಾರ್ಡನಲ್ಲಿ. ನೋಡಿ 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 ನೋಡಿ, how beautiful ಅಲ್ಲ? Let's go inside. ಈಗ ಶಲ್ಲು ಅವರು ಚಾಕ್ಲೇಟ್ ಹುಡುಕ್ತಾ ಇದ್ದಾರೆ. ಇವರಿಬ್ಬರು ಚಾಕ್ಲೇಟ್ ತಿಂತ. ಶಲ್ಲುಗೆ ಅದು ಫೇವ್ರೇಟಾ? ನಂಗೊಂದು ಕೊಡಿ. I will take this. ಯಾರಿಗೆಲ್ಲ ಕಿಂಡರ್ ಜಾಯ್ ಇಷ್ಟ? ಶರಣ್ ಬೌಂಟಿ. ನಂಗೆ ಅಷ್ಟು ಇಷ್ಟ ಇಲ್ಲ ಚಾಕ್ಲೇಟ್, ನೋಡ್ಲಿಕ್ಕೆ ಮಾತ್ರ ಖುಷಿ.
ಸೊ 3:30 ಆಯಿತು ಈವ್ನಿಂಗ್. ತೋಟದ ಕಡೆ ಹೊರಟಿದ್ದೇವೆ. ತೋಟದ ಕಡೆ ಹೊರಟಿದ್ದೇವೆ. ಸ್ವಲ್ಪ ಒಂದು ರೌಂಡ್ ಹೊಡೆದು ಬರುವ ಅಂತ ಮಾವ ಹೇಳಿದ್ರು, ಹೋಗಿ ಬರುವ ತೋಟದ ಕಡೆ ಅಂತ. ಮೊನ್ನೆ ಹೊಸ ಗಿಡ ತಂದದಲ್ಲ ನರ್ಸರಿಯಿಂದ, ಅದು ಎಲ್ಲೆಲ್ಲಿ ನೆಟ್ಟಿದ್ದಾರೆ ಅಂತ ಹೇಳ್ತಾರಂತೆ ನಮಗೆ. ಅದಕ್ಕೆ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ. ಹಾ, ಚಂದ ಗಾಳಿ ಬರ್ತಾ ಉಂಟಾಯ್ತಾ. ಇಲ್ಲಿ ಯಾವಾಗ ಮಳೆ ಬರುತ್ತೋ ಯಾವಾಗ ಬಿಸಿಲಿರುತ್ತೋ ಎಂತ ಹೇಳಲಿಕ್ಕಾಗಲ್ಲ. ಬೆಳಿಗ್ಗೆ ಅಂತೂ ಜೋರು ಮಳೆ, ಈಗ ನೋಡಿ ಕಣ್ಣು ಬಿಡ್ಲಿಕ್ಕೆ ಆಗ್ತಿಲ್ಲ, ಅಷ್ಟು ಬಿಸಿಲುಂಟು ನೋಡಿ. ಶಾರುನ್, ಚಂದ ಆಗ್ತದಲ್ಲ ಗಾಳಿ ಬರುವಾಗ. ಗೆಣಸು, ಅಡಿಕೆ, ಬಾಳೆ, ಮತ್ತೆ ಸೈಡ್ಗೆಲ್ಲ ವೆಜಿಟೇಬಲ್ಸ್ ಹಾಕಿದ್ದಾರೆ ನೋಡಿ. ಅಲ್ಲೆಲ್ಲ ಬೆಂಡೆಕಾಯಿ, ಬೆಂಡೆಕಾಯಿ ಈಗ ಸದ್ಯಕ್ಕೆ ನೋಡಿ ಅದೊಂಥರ ಎಂತದು ಎಲೆ ಎಲ್ಲ ಒಂಥರ ಆಗಿದೆ.
ಪೈರಾಡ್ಲಿ ಬದಿರ್ಗ ಜಡ್ಲಿ ಎರಡು.
ಎಲ್ಲಿ? ಓ, ಇದು ನೋಡಿ, ಇದೆಲ್ಲ ಕರಿಮೆಣಸು ಗಿಡ, ಬ್ಲ್ಯಾಕ್ ಪೆಪ್ಪರ್ ಹೇಳ್ತೇವಲ್ಲ, ಹತ್ರ ಹತ್ರ ನೋಡಿ. ಇದು ಮರಗೆಣಸು, ಇದು ಕರಿಮೆಣಸು, ಅದು ಅಡಿಕೆ. ಅದಕ್ಕೆ ಇದು ಸಪೋರ್ಟಿಗೆ, ಕರಿಮೆಣಸಿಗೆ ಸಪೋರ್ಟಿಗೆ ಅಂತ ಇದು ಮಾಡ್ತಾರೆ. ಇದು ಫುಲ್ ಲೈನ್ ಹಾಗೇನೆ ನೋಡುದಾದ್ರೆ ಬಾಳೆ ಗಿಡ ಮತ್ತು ತೆಂಗಿನ ಗಿಡ, ಅದ್ರ ಸೈಡಿಗೆ ವೆಜಿಟೇಬಲ್ಸ್ ಹಾಕಿದ್ದಾರೆ. ಸೊ ಮತ್ತೆ ಇಲ್ಲಿ ನೋಡ್ಬೋದು, ಇದು ಹೀರೆಕಾಯಿದು ಬಳ್ಳಿ, ಅದರಲ್ಲಿ ಸಣ್ಣದಾಗಿದೆ ನಿಮಗೆ ತೋರಿಸ್ತೇನೆ ನೋಡಿ. ತೆಗ್ದದೊಂದು ಮನೆಯಲ್ಲಿ ಉಂಟು, ಅದು ತೋರಿಸ್ತೇನೆ ನೋಡಿ. ಇಲ್ಲಿ ಉಂಟು, ಕಾಣ್ತದಾ? ಮತ್ತೆ ಅಲ್ಲಲ್ಲಿ ಚಿಗುರು ಹೊಡೆದಿದೆ ನೋಡಿ. ಇಲ್ಲಿಯ ನೋಡಿದೆ, ಈಗ ಕಾಣ್ತಿಲ್ಲ ನಂಗೆ.
ಎಳಂಗ ಮಂಡ್ಯವೆ ದಟ್ಟೆಳಂಗ ಹಂಗತ್ತ ಮಂಡ್ಯ ಇರ್ಪಳ್ಳಿ.
ಮತ್ತೆ ಎಲ್ಲಿ ಉಂಟು? ನಾನು ಎಲ್ಲಿಯ ನೋಡಿದೆ. ಇಲ್ಲಿ ಉಂಟು ನೋಡಿ, ಚಿಕ್ಕದು. ಇದು ಒಂದು ಫಸ್ಟ್ ಆದದ್ದು, ಬೀಜಕ್ಕೆ ಬಿಡ್ತಾರಲ್ಲ ಅದಕ್ಕೆ ಬಿಟ್ಟದದು. ಮತ್ತೆ ಅಲ್ಲಿ ತೊಂಡೆಕಾಯಿದು ಬಳ್ಳಿ ಉಂಟು ಅದರ ಆಚೆ ನೋಡಿ. ಇಲ್ಲೊಂದುಂಟು ನೋಡಿ, ಇಲ್ಲೊಂದು. ಬೇಡ. ಇದು ನುಗ್ಗೆ ಅದು.
ಸೊ ಇಲ್ಲಿ ನೋಡಿ, ಇದು ಜೀಗುಜ್ಜೆ ಹೇಳ್ತಾರಲ್ಲ, ಅದರದ್ದು ಗಿಡ. ಮತ್ತೆ ನೋಡಿ, ಇಲ್ಲೊಂದು ಉಂಟು, ಅಲ್ಲಲ್ಲಿ ಆಗಿದೆ, ಅಲ್ಲಲ್ಲಿ ಆಗಿದೆ ಜೀಗುಜ್ಜೆದು. ಇದು ಇದಕ್ಕೆಂತ ಹೇಳಿ ಸೂರ್ಣ ಹೇಳ್ತಾರಲ್ಲ, ಮೊನ್ನೆ ನಾವು ತೆಗೆದದ್ದು ಕೊಂಕಣಿಯಲ್ಲಿ ಇದು ಜೀಗುಜ್ಜೆದ್ದು. ಸೊ ತೋಟಕ್ಕೆ ಹೋಗಿ ತೆಂಗಿನಕಾಯಿ ಇಟ್ಕೊಂಡು ಬಂದ್ವಿ ನೋಡಿ. ಈಗ ಅತ್ತೆ ಕರೆದ್ರು, ಚಾ ಮಾಡಿದಾರಂತೆ, ಕುಡಿಯುವ. ಕಾಲೆ ಅಲ್ಲೇ ಕಾಲೆ ಅಲ್ಲ ರೀ. ಇದು ಬ್ಲ್ಯಾಕಿ ನೋಡಿ, ಇದು ನಮ್ಮ ಬ್ಲ್ಯಾಕಿ. ಏ ಬ್ಲ್ಯಾಕಿ ಬ್ಲ್ಯಾಕಿ. Now it's tea time. The customer is cup ನನ್ನ ಮಸಾಲೆ ನೋಡಿ, ಅದೆಲ್ಲಿ ಉಂಟು. ಮಾವ ಟೀ ಕುಡಿತಿದ್ದಾರೆ ನಮ್ಮನ್ನು ಬಿಟ್ಟು. ತುಂಬ ಸ್ನ್ಯಾಕ್ಸ್ ಉಂಟು. ಇದು ಗೆಣಸು ಚಿಪ್ಸ್ ಅಲ್ಲ, ಸಾದಾ ಖಾರ. Then this is cup cake ಹೇಳುದು, ಏನೋ ಡಿಫ್ರೆಂಟ್ ಉಂಟು. ಇದು ಆ್ಯಕ್ಚುಲಿ ಕ್ರಿಸ್ಮಸ್ ಟೈಮಲ್ಲಿ ಸಿಗ್ತಿತ್ತು, ಈಗ ಕೂಡ ಸಿಗ್ತದೆ ಕುಕೀಸ್. ಇದು ಕೊಚಿನ್ ಬೇಕರಿಯಲ್ಲಿ ತಗೊಂಡದ್ದು ಗೀ ಕೇಕ್ ಅಂತ, ಅಲ್ಲಿ ತುಂಬ ಫೇಮಸ್ ಆಯಿತಾ. ನಾನು ಟೇಸ್ಟ್ ಮಾಡಿದ್ದೇನೆ, ಬೇರೆ ಯಾರು ಟೇಸ್ಟ್ ಮಾಡಲಿಲ್ಲ. ಸೊ ಅದಕ್ಕೆ ಇದನ್ನು ತಗೊಂಡು ಬಂದೆ, ಎಲ್ಲರಿಗೆ ಟೇಸ್ಟ್ ಮಾಡಲಿಕ್ಕೆ ಕೊಡುವ ಅಂತ. ಇದು ಎಷ್ಟುಂಟು ಇದರಲ್ಲಿ? ಸೊ ಇದು ಇಷ್ಟೇ ನೋಡಿ, ಇಷ್ಟೇ ಕ್ವಾಂಟಿಟಿ. ಆದರೆ ಇದರ ಪ್ರೈಸ್ 220 ರುಪೀಸ್. ಅದರ ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ಈಗ ಎಲ್ಲರಿಗೆ ಟೇಸ್ಟ್ ಮಾಡಲಿಕ್ಕೆ ಕೊಡುವ. ಕಟ್ ಮಾಡ್ತೇನೆ. ನಾನು ಟೇಸ್ಟ್ ಮಾಡ್ತೇನೆ. ಸೂಪರ್. ಸೊ ನೋಡಿ, ಸೂಪರ್ ಇತ್ತು ಕೇಕ್. ಈಗ ಅತ್ತೆ ಅವ್ರ ರಿಯಾಕ್ಷನ್ ನೋಡುವ. ಟೇಸ್ಟ್ ಮಾಡಿ ಅಂತೆ.
ಚೀಸ್ ಕೇಕ್
ಅಲ್ಲ, ಗೀ ಕೇಕ್.
Ghee cake, ಸಾರಿ. ಕೊಚ್ಚಿನ್ ತಂಚ
ಸೂಪರ್ ಅಲ್ಲ?
Nice nice.
ಈ ಗೀ ಕೇಕ್ ಅಂತೂ ಎಲ್ರಿಗೂ ಇಷ್ಟ ಆಯ್ತು ಮನೆಯಲ್ಲಿ. ಎಲ್ಲರೂ ಇದನ್ನ ಮುಂಚೆ ಟೇಸ್ಟ್ ಮಾಡಿದ್ದಾರೆ, ಇವರು ಫಸ್ಟ್ ಟೈಮ್ ತಿನ್ನೋದು. ಅತ್ತೆ ಕೂಡ ತುಂಬ ಇಷ್ಟ ಆಯ್ತು ಅಲ್ಲ?
ನೀವು ಟ್ರೈ ಮಾಡಿ. ಕೊಚಿನ್ ಬೇಕರಿಗೆ ಹೋಗುದಾದರೆ ಈ ಕೇಕ್ ತಗೊಳ್ಳೋದನ್ನು ಮರಿಬೇಡಿ. Bit expensive but worth it. ಬೇಕರಿಯಿಂದ variety of
cookies ತಂದಿದ್ವಿ try ಮಾಡುವ ಅಂತ. ಇದು ಆಲ್ಮಂಡ್, ಇದು ಚಾಕ್ಲೇಟ್, ಇದು ಮ್ಯಾಂಗೋ. ಇದು ಎಂತ? ಇದು ನನಗೆ ಹೆಸರು ಮರ್ತೋಯ್ತು. ಇದು ಆಲ್ಮಂಡಾ, ಇದು ಕ್ಯಾಶು ಅಂತ. Cashew, chocolate, almond, mango. So ಯಾವ್ದು ಒಳ್ಳೇದುಂಟು ನೋಡುವ ಈಗ. ಟೇಸ್ಟ್ ಮಾಡಲಿಕ್ಕೆ ಶಲ್ಲು ಅವರಿಗೆ. ಮ್ಯಾಂಗೋವಾ ಇಷ್ಟ ಆಗಲಿಲ್ವಾ?
ನಾರ್ಮಲ್.
ಮ್ಯಾಂಗೋ ಫ್ಲೇವರ್ ಇಲ್ಲ, ಅವರು ಮ್ಯಾಂಗೋ ಕುಕ್ಕೀಸ್ ಹೇಳಿದ್ರದ್ದು.
ಫ್ಲೇವರ್ ಸಿಗ್ತಿಲ್ಲ.
ಬೇರೆ ಟ್ರೈ ಮಾಡಿ.
ನಾರ್ಮಲ್ ಇದೆ.
ಅದು ಆಲ್ಮಂಡ್. ಅದು ಒಳ್ಳೆದುಂಟಾ? ಈಗ ಚಾಕ್ಲೇಟ್ ಕುಕ್ಕೀಸ್. ಅದಿಷ್ಟ ಆಯ್ತಾ ಅಂತ?
ಸ್ವಲ್ಪ ಚಾಕ್ಲೇಟ್ ಟೇಸ್ಟ್ ಇದೆ, ಸ್ವಲ್ಪ ಜಾಸ್ತಿ ಸ್ವೀಟ್ ಇದೆ.
Last one is pending, cashew cookies. Cashew ಒಳ್ಳೆದುಂಟು.
Cash ಒಳ್ಳೆ ಉಂಟು.
ಶಲ್ಲವರಿಗೆ ಕ್ಯಾಶು ಕುಕ್ಕೀಸ್ ಇಷ್ಟ ಆಯಿತು. ಈಗ ನಮ್ಮ ಟೇಸ್ಟಿಂಗ್ ಟೈಮ್.
ಮ್ಯಾಂಗೋ ಟೇಸ್ಟ್ ಆಯ್ತಾ ಇವಳು ಮಾತ್ರ.
ನಾರ್ಮಲ್.
ಬರ.
ಹಾಂ.
ಕಳ್ತಾ ಡಿಫ್ರೆನ್ಸ್ ಮಿಕ್ಸ್ ನಾನು.
ಸೇಮ್ ಫ್ಲೇವರ್ ಮಾತ್ರ different, same taste.
So that's it for today. Hope you like this casual vlog. Video ಇಷ್ಟ ಆದರೆ like, share and subscribe. ಮತ್ತೆ ಸಿಗೋಣ. ಬಾಯ್ ಬಾಯ್.